ಬೆಳಿಗ್ಗೆನೆ ಬರಕ್ಕೆ ಹೇಳಿದರು ನಮಗೆ. ಕಾರ್ಯಕ್ರಮದಿಂದ ತಡವಾಗಿ ಬಂದಕ್ಕೆ ಕ್ಷಮೆಯನ್ನು ಕೋರ್ತೇನೆ. ಇವತ್ತು ನಿಜವಾಗ್ಲೂ ರಾಜಣ್ಣವರು, ಮಂಜು ಅವರು, ಅವರೆಲ್ಲ ಬಳಗದವರು ಇವತ್ತು ಇಲ್ಲಿ ಅಪ್ಪು ಅವರ 50ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅದರಲ್ಲೂ ಅರ್ಥಪೂರ್ಣವಾಗಿ ಅವ್ರ ಜೊತೆಗಿದ್ದಂಥವ್ರನ್ನ ಮತ್ತು ಅವ್ರಿಗೆ ಚಿತ್ರರಂಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಅನೇಕ ಮಹನೀಯರನ್ನ ಇಲ್ಲಿ ಗುರುತಿಸಿ ಮತ್ತು ಸನ್ಮಾನ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಒಳ್ಳೆಯ ಸಂಗತಿ ಇದನ್ನು ನಾನಾದರೂ ಭಾವಿಸ್ತೇನೆ. ನಮ್ಮೊಟ್ಟಿಗೆ ಸುಧೀಂದ್ರ ಅವರು ಇದ್ದಾರೆ, ಗಂಗಾಧರ್ ಅವರು ಇದ್ದಾರೆ, ಹಾಗೂ ಎಲ್ಲ ಅಭಿಮಾನಿಗಳು ಇಲ್ಲಿದ್ದೀರಿ. ಯಾಕಂದರೆ ನಮ್ಮ ಭಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ಹಂಪಿ ಕಲ್ಲಿನ ರಥದ ಮೇಲೆ ಒಂದು ಪುತ್ಥಳಿಯನ್ನು ಮಾಡಿದ್ದಾರೆ. ಅದರ ಕಾರ್ಯಕ್ರಮಕ್ಕೆ 2 ಸಾರಿ ಅಪ್ಪು ಅವ್ರನ್ನ ಕರೆಸಿತ್ತು. ಆ ಒಂದು ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂಭಾಗದಲ್ಲಿ ಕುರುಬರಳ್ಳಿ ವೃತ್ತದಲ್ಲಿ 2 ಬಾರಿ ಕರೆದಾಗಲೂ ಸಹ ಪ್ರೀತಿಯಿಂದ ಬಂದು ಸುಮಾರು ಅರ್ಧ ಗಂಟೆಗಳ ಕಾಲ ಆ ಒಂದು ವೇದಿಕೆಯಲ್ಲಿ ರಂಜಿಸಿ ಮತ್ತು ಕನ್ನಡದ ಒಂದು ಅವರ ಸ್ಪಷ್ಟವಾದ ನುಡಿ, ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆ, ಯುವ ಪೀಳಿಗೆಗೆ ಅವರ ಮಾತುಗಳು ನಿಜವಾಗ್ಲೂ ಇನ್ನೂ ಸಹ ನಮಗೆ ವಿಚಾರ ಮನಮುಟ್ಟೋ ರೀತಿಯಲ್ಲಿ ಮಾತಾಡತಕ್ಕಂಥ ಅರ್ಥಪೂರ್ಣವಾದ ಮಾತನ್ನ ನಾವೆಲ್ಲ ಸಭೆಗಳಲ್ಲೂ ಸಹ ಹೇಳ್ತಾ ಇರ್ತೇವೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಅದು ಯುವ ಪೀಳಿಗೆಯಲ್ಲೇ ಇಂಥ ಒಬ್ಬ ಮಹಾನ್ ನಟ ನಮ್ಮೊಟ್ಟಿಗೆ ಇಲ್ಲ. ಇವತ್ತು ಇದ್ದಿದ್ರೆ 50 ವರ್ಷಗಳನ್ನ ಇವತ್ತು ಅರ್ಥಪೂರ್ಣವಾಗಿ ಇನ್ನೂ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ಕೊಳ್ಳುವಂಥ ಪ್ರಸಂಗ ಅವ್ರಿಗೆ ಸಿಕ್ತಿತ್ತು. ಆದರೆ ಅವರಿದ್ದಂಥ ಸಮಯದಲ್ಲಿ ಅನೇಕ ಅರ್ಥಪೂರ್ಣವಾದಂಥದ್ದು ಯುವ ಪೀಳಿಗೆಗಿರ್ಬೋದು, ಮತ್ತೆ ಮುಂದಿನ ಪೀಳಿಗೆಗಿರ್ಬೋದು, ಮತ್ತೆ ಅನೇಕ ವಿಚಾರಗಳನ್ನ ಸಾಂಸ್ಕೃತಿಕವಾಗಿ ಮತ್ತೆ ಎಲ್ಲ ವಿಚಾರಗಳಲ್ಲೂ ಸಹ ಅವರು ಎಲ್ಲರ ಜೊತೆ ಬೆರೆತು ಮತ್ತೆ ಒಳ್ಳೆಯ ಚಿತ್ರಗಳನ್ನು ಸಹ ನಮಗೆ ಕೊಟ್ಟಿದ್ದಾರೆ. ಅವರ ಆದರ್ಶ ಮತ್ತೆ ಅವರ ಗುಣಗಳು ನಿಜವಾಗ್ಲೂ ಮಾದರಿಯಾದರನ್ನು ನಾವು ಭಾವಿಸ್ಬೇಕಾಗ್ತದೆ. ಅಂತ ಒಬ್ಬ ನಟನ್ನ ನಾವು ಕಳ್ಕೊಂಡು ಮತ್ತೆ ಇವತ್ತು ಚಿತ್ರರಂಗ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಇದ್ದಿದ್ರೆ ಇನ್ನು ಬಹಳ ಎತ್ತರಕ್ಕೆ ಇವತ್ತು ಅನೇಕ ಚಿತ್ರಗಳಲ್ಲಿ ಇವತ್ತು ಸಾಕ್ಷಿ ಆಗ್ತಿತ್ತು. ಅದರಲ್ಲೂ ಈ ಕರ್ನಾಟಕದ ಎಲ್ಲರೂ ಇವೆಲ್ಲ ಭಾಗದಲ್ಲೂ ಸಹ ಇವತ್ತು ಪುನೀತ್ ಅವರ 50ನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅರ್ಥಪೂರ್ಣವಾದ ಆಚರಣೆ ಇಲ್ಲೂ ಆಗ್ತಾ ಇದೆ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಈಗ ನಮಗೆ ಸ್ವಲ್ಪ ಪುನೀತ್ ಅವ್ರ ಬಗ್ಗೆ ಅಣ್ಣ ಇಲ್ಲೇ ಇರಿ. ಪುನೀತ್ ಅವ್ರ ಬಗ್ಗೆ ಹಲವಾರು ವಿಚಾರವನ್ನು ಹಂಚ್ಕೊಂಡಂಥ ನಮ್ಮ ಶಂಕರ ಮಠ ಶಿವರಾಜಣ್ಣವರಿಗೆ ನಮ್ಮ ಒಂದು ಸಂಸ್ಥೆಯಿಂದ ಒಂದು ಗೌರವ. ಬನ್ನಿ, ಇಲ್ಲಿ ಮಂಜು ಇಲ್ವಾ ಇವರು?
ಬನ್ನಿ ಬನ್ನಿ.
ಕ್ರಾಸಿ ಇವಾಗ ಇವಾಗ.
ಸರ್, ಒಂದು ನಿಮಿಷ.
ನಾವು.
ಇವರಿಬ್ಬರು ನಂಗೆ ಕೊಡಿ.